TV4 ವಾಹಿನಿಯ ಸಮಸ್ತ ವೀಕ್ಷಕರಿಗೆ ದೇಗುಲ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೇಘನಾ. ಅಮ್ಮ ಅಂದರೆ ಭಯ ಇರಲ್ಲ, ಅಮ್ಮ ಅಂದರೆ ಶಕ್ತಿ, ಧೈರ್ಯ. ನಾವು ಎಷ್ಟೇ ಕಷ್ಟದ ಪರಿಸ್ಥಿತಿಲಿದ್ರೂ ಕೂಡ ಆ ಕಷ್ಟದಿಂದ ನಾವು ಹೊರಗೆ ಬರ್ತೀವಿ ಅನ್ನೋ ನಂಬಿಕೆನೇ ಅಮ್ಮ. ಹೌದು ವೀಕ್ಷಕರೇ, ನಾವಿವಾಗ ಶ್ರೀರಂಗಪಟ್ಟಣದಿಂದ ಕೇವಲ ಸ್ವಲ್ಪ ದೂರದಲ್ಲಿರುವಂತಹ ಟಿ ಹೊಸೂರಿನಲ್ಲಿರುವಂತಹ ದಕ್ಷಿಣ ಮುಖಿ ಮಹಾಕಾಳಿ ಅಮ್ಮನವರ ದೇವಸ್ಥಾನದಲ್ಲಿದ್ದೇವೆ. ಬನ್ನಿ, ಆ ದೇವಸ್ಥಾನದ ಮಹಿಮೆಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ತ್ರಿನೇತ್ರ ಸುಂದರಿಯಾದ ಮಹಾಕಾಳಿ ಅಮ್ಮನವರ ಸೃಷ್ಟಿ ಬಹಳ ರೋಚಕ ಮತ್ತು ಆಶ್ಚರ್ಯವಾಗುವಂತಹದ್ದು. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಕಾಳಿದೇವಿಯು ಪ್ರಮುಖಳು. ಕಾಳಿದೇವಿಯು ಪಾರ್ವತಿಯ ಸ್ವರೂಪಳಾಗಿದ್ದಾಳೆ. ಕಾಳಿಯನ್ನು ಶಕ್ತಿ ದೇವತೆ ಎಂದು ಕರೆಯಲಾಗುತ್ತದೆ. ಭೂಮಿಯಲ್ಲಿ ದುಷ್ಟಶಕ್ತಿಗಳನ್ನು ನಾಶಗೊಳಿಸಲು ಪಾರ್ವತಿಯು ಕಾಳಿದೇವಿಯ ಅವತಾರವನ್ನು ಧರಿಸಿದಳು. ಕಾಳಿದೇವಿಯು ನೋಡಲು ಭಯಾನಕ ರೂಪವನ್ನು ಪಡೆದುಕೊಂಡಿದ್ದು, ಬಾಯಿಯಿಂದ ಹೊರಚಾಚಿದ ಉದ್ದನೆಯ ನಾಲಿಗೆ, ಕುತ್ತಿಗೆಯಲ್ಲಿ ತಲೆಬುರುಡೆಗಳ ಹಾರ, ಕೈಯಲ್ಲಿ ರಕ್ತ ಇಳಿಯುವಂತಹ ಕತ್ತಿಯನ್ನ ಹಿಡಿದು ರೌದ್ರಾವತಾರದಲ್ಲಿ ಗುರುತಿಸಿಕೊಂಡಿದ್ದಾಳೆ. ಈಕೆಯನ್ನು ಹೆಚ್ಚಾಗಿ ರಾಜರುಗಳು ಯುದ್ಧದ ಸಮಯದಲ್ಲಿ ಪೂಜಿಸುತ್ತಿದ್ದರು. ಈಕೆ ದುಷ್ಟಶಕ್ತಿಗಳನ್ನು ನಾಶ ಮಾಡಲೆಂದೇ ಜನಿಸಿದಳು. ಕಾಳಿಯು ಕಪ್ಪು ಮೈಬಣ್ಣವು ಕತ್ತಲೆಯನ್ನು ಸೂಚಿಸುತ್ತದೆ. ಜಗತ್ತನ್ನು ನಾಶಗೊಳಿಸುವ ಸಾಮರ್ಥ್ಯವೂ ಆಕೆಯಲ್ಲಿದೆ ಹಾಗೂ ಜಗತ್ತನ್ನು ಸೃಷ್ಟಿಸುವ ಸಾಮರ್ಥ್ಯವೂ ಕೂಡ ಆಕೆಯಲ್ಲಿದೆ ಎನ್ನುವುದನ್ನು ಸಂಕೇತಿಸುತ್ತದೆ.
ನಮಸ್ತೆ, ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಮೈಸೂರಿಂದ ಕುವೆಂಪು ನಗರದಿಂದ ಬರ್ತಿದ್ದೀನಿ. ನಾನು ಲಾಸ್ಟ್ 1.5 ಇಯರಿಂದ ಬರ್ತಾಯಿದ್ದೀನಿ ದೇವಸ್ಥಾನಕ್ಕೆ. ನನಗೆ ತುಂಬ ಬೇಕಾಗಿರೋರೊಬ್ಬರು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ನನ್ನ ಕರ್ಕೊಂಡು ಬಂದರು. ಫಸ್ಟ್ ಟೈಮ್ ಕರ್ಕೊಂಬಂದಾಗಲೇ ತುಂಬ ಪಾಸಿಟಿವ್ ಅನಿಸ್ತಿಲ್ಲಿ ಬಂದಾಗ ತುಂಬ ಒಳ್ಳೆಯದಾಗಿದೆ. ಅಂದರೆ ಫಸ್ಟ್ ಟೈಮ್ ಬಂದಾಗ ನಾನು ದೇವ್ರ ಹತ್ರ ವರ ಕೇಳಿದೆ, ಅದು ಹಂಗೆ ಆಯಿತು. ಆಮೇಲೆ 9 ವಾರ ಬನ್ನಿ ಅಂತ ಹೇಳಿದ್ರು, 9 ವಾರ ಬಂದೆ. ತುಂಬಾ ತುಂಬ ನನ್ನ ಲೈಫಲ್ಲಿ ಚೇಂಜಸ್ ಆಗಿದೆ ಈ ಟೆಂಪಲಿಗೆ ಬಂದಮೇಲೆ. ಅದಾದಮೇಲಿಂದ ಈಗ ನಾನು ದೀಕ್ಷೆ ತೊಗೊಂಡೆ. ಅಂದರೆ ತುಂಬ ಟ್ರಸ್ಟ್ ಮಾಡಿ ತುಂಬ ಎಲ್ಲ ಒಳ್ಳೆಯದಾಗಿರೋದಕ್ಕೆ ಈಗ ಲಾಸ್ಟ್ 35 ಡೇಸ್ ಬ್ಯಾಕು ದೀಕ್ಷೆ ತೊಗೊಂಡೆ.
ಇಲ್ಲೇ ದೀಕ್ಷೆ ಕೊಡ್ತಾರೆ?
ಕೊಡ್ತಾರೆ, ಗುರುಗಳು ಕೊಡ್ತಾರೆ. ಅದು ಎವ್ರಿ ಡೇ 3:30ಗೆ ಎದ್ದು ಜಪ ಮಾಡಬೇಕು. ಆವಾಗಿಂದ ಇಲ್ಲಿ ತನಕ ಅಂತೂ ನನ್ನ ಲೈಫಲ್ಲಿ ತುಂಬ ಮಿರಾಕಲ್ಸ್ ಆಗಿದೆ. ಏನು ನಾನು ಇವಾಗ ಜಪ ಮಾಡ್ತಿದ್ದೀನಿ, ದೀಕ್ಷೆ ಕೊಟ್ಟ ಮೇಲಿಂದ ಇಲ್ಲಿ ತನಕ ತುಂಬ ಚೇಂಜಸ್ ಆಗಿದೆ. ಯಾವುದೋ ಒಂದು ಕೆಲಸ ಆಗೋದಿಲ್ಲ ಅಂತ ಆಗ್ತಾನೇ ಇರಲಿಲ್ಲ, ಆ ಥರ ಇದ್ದಿದ್ದ ಕೆಲಸ ಆಗಿದೆ ಇವತ್ತು. ನಾನು ಲೈಫ್ ಲಾಂಗ್ ಈ ದೇವ್ರಿಗೆ ಚಿರಋಣಿ ಆಗಿರ್ತೀನಿ. ಜೀವನ ಎಲ್ಲಿ ತನಕ ನಾನು ಉಸಿರಿಡುತ್ತೆ ಅಲ್ಲಿ ತನಕ ಬಂದು ನನ್ನ ತಾಯಿ ಸೇವೆ ಮಾಡ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಬಂದು ದೇವರ ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಬಂದು ಪೂಜೆ ಮಾಡಬೇಕು. ಖಂಡಿತ ಆ ದೇವರು ಯಾರ ಕೈನೂ ಕೂಡ ಬಿಡೋದಿಲ್ಲ. ನಂಗೆ ತುಂಬ ಒಳ್ಳೆಯದಾಗಿದೆ ಮೇಡಮ್.
ಪೂರ್ವದಲ್ಲಿ ತಾರತನೆಂಬ ರಾಕ್ಷಸನು ಬ್ರಹ್ಮದೇವನಿಂದ ತಾನು ಚಿರಂಜೀವಿಯಾಗಬೇಕೆಂಬ ವರವನ್ನು ಪಡೆದು ಗರ್ಭಿಣಿತನಾಗಿ ಲೋಕಕ್ಕೆ ಕಂಟಕವಾಗಿದ್ದ. ಎಲ್ಲ ಋಷಿಮುನಿಗಳ ಯಾಗಕ್ಕೆ ಭಂಗವನ್ನು ಉಂಟು ಮಾಡುತ್ತಿದ್ದನು. ಈ ಸಮಯದಲ್ಲಿ ಋಷಿಮುನಿಗಳೆಲ್ಲರೂ ಒಗ್ಗೂಡಿ ಮಹಾದೇವನ ಬಳಿ ತಮ್ಮ ಕಷ್ಟವನ್ನು ತೋಡಿಕೊಂಡರು. ಆ ಸಮಯದಲ್ಲಿ ಶಿವನು ಶಕ್ತಿ ಸ್ವರೂಪನಾದ ಪಾರ್ವತಿ ಅಮ್ಮನವರ ಇನ್ನೊಂದು ರೂಪ ಕಾಳಿ ಎಂದು ಸೃಷ್ಟಿಸಿದನು. ಆಗ ಕಾಳಿ ಮಾತೆಯು ಆ ರಾಕ್ಷಸನನ್ನು ತನ್ನ ಉದ್ದನೆಯ ನಾಲಿಗೆಯನ್ನು ಚಾಚಿ ಸಂಹರಿಸಿದಳು. ನಂತರ ದುಷ್ಟರ ಸಂಹಾರವನ್ನು ನಡೆಸುತ್ತಾ ಕೋಪದಲ್ಲಿ ಲೋಕಕ್ಕೆ ಬೆಂಕಿಯ ಕಿಚ್ಚನ್ನು ಹಚ್ಚಿದಳು. ಆ ಸಮಯದಲ್ಲಿ ಶಿವನು ಸ್ವತಃ ತಾನೇ ಅಮ್ಮನವರ ಪಾದದ ಬಳಿ ಹೋಗಿ ಮಲಗಿದ್ದಾಗ ಕಾಳಿ ಮಾತೆಯು ತನ್ನ ಕಾಲನ್ನು ಶಿವನ ಎದೆಯ ಮೇಲೆ ಇಟ್ಟಿದಳು. ಆ ಸಮಯದಲ್ಲಿ ಕಾಳಿ ಮಾತೆಯು ಶಾಂತಿಯಾಗುತ್ತಾಳೆ ಮತ್ತು ತನ್ನ ಈ ಕಾಳಿ ಸ್ವರೂಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ನಿಂತು ದಕ್ಷಿಣಾಮುಖಿ ಕಾಳಿ ಎಂಬ ಹೆಸರಿನಿಂದ ಪೂಜಿಸಿಕೊಳ್ಳುತ್ತಾಳೆ.
ಕೊರೋನಾಗೆ ಮುಂಚೆ ಲಾಕ್ಡೌನ್ ಟೈಮಲ್ಲೂ ದೇವಸ್ಥಾನ ಓಪನ್ ಇರ್ತಿತ್ತು. ಯಾವ ದೇವಸ್ಥಾನನೂ ಓಪನ್ ಇರ್ತಿರ್ಲಿಲ್ಲ, ಬಟ್ ಇದು ಓಪನ್ ಇರ್ತಿತ್ತು. ಸೊ ಲಾಕ್ಡೌನ್ ಟೈಮಿಂದನೂ ಬರ್ತಾಯಿದ್ದೀನಿ. ಸೊ ನನ್ನ ಫ್ಯಾಮಿಲಿಲಿ ತುಂಬ ಗಲಾಟೆಗಳಿದ್ದು ಮತ್ತು ನನ್ನ ಫ್ಯಾಮಿಲಿ ಮ್ಯಾಟ್ರಲ್ಲಿ ತುಂಬ ಇಶ್ಯೂಸ್ ಇತ್ತು. ಸೊ ನಾನು ಇಲ್ಲಿ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ನನಗೊಂದು ಸ್ವಲ್ಪ, ನಂಗೆ ನಿಜವಾಗ್ಲೂ ಆತ್ಮಬಲನೇ ಇರಲಿಲ್ಲ. ಇಲ್ಲಿ ದೀಕ್ಷೆ ತೊಗೊಂಡ್ಮೇಲೆ ಆತ್ಮಬಲ ಬಂದಿದೆ. ನಂಗೆ ಮಾತಾಡ್ತಾನೆ ಇರಲಿಲ್ಲ ಯಾರ ಜೊತೆ.
ಯಾಕೆ, ಏನಾಗಿತ್ತು?
ನಾನು ಸ್ವಲ್ಪ ಅವಾಗಲಿಂದನೂ ಹಾಗೆ ಮೂಡಿ ಫೆಲೋ ಆಗೇ ಇರ್ತಿದ್ದೆ. ಸೊ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಧೈರ್ಯ ಬಂದಿದೆ. ಸೊ ನಾನು ಆಯುರ್ವೇದ ಫಿಸಿಯೋಥೆರಪಿಸ್ಟು, ಸೊ ಮಿಂಗಲ್ ಆಗ್ತಾಯಿದ್ದೀನಿ. ಈಗ 4-6 ಜನ ಜೊತೆ ಮಿಂಗಲ್ ಆಗಿ ಮಾತಾಡ್ತೀನಿ. ಫಸ್ಟ್ ಅಷ್ಟೆಲ್ಲ ಮಾತೇ ಆಡ್ತಿರ್ಲಿಲ್ಲ. ಈಗೆಲ್ಲ ಇಲ್ಲಿಗೆ ಬಂದಮೇಲೆ ನಂಗೆ ತುಂಬ ತುಂಬ ಒಳ್ಳೆಯದಾಗಿದೆ ಅಮ್ಮ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಬಂದು ತಾಯಿ ದರ್ಶನ ಮಾಡಿ ಕೇಳ್ಕೊಳ್ಳಿ, ಅದು ಹೇಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಮಾತ್ರ ಹೇಳಬಲ್ಲೆ.
ಈ ದೇವಾಲಯದ ಧರ್ಮದರ್ಶಿಗಳಾಗಿರುವಂತಹ ಶ್ರೀ ಗುರುದೇವ್ ಗುರೂಜಿಯವರು ಅತಿ ಚಿಕ್ಕ ವಯಸ್ಸಿನಿಂದಲೂ ಮಹಾಕಾಳಿ ಅಮ್ಮನವರ ಆರಾಧಕರಾಗಿದ್ದರು. ಅವ್ಯಂತ್ರಿಕ ಸಾಧನೆಗಳನ್ನು ಮಾಡುತ್ತಿದ್ದರು. ಹಲವಾರು ವರ್ಷ ಕೋಲ್ಕತ್ತಾದಲ್ಲಿ ಕಾಳಿ ಅಮ್ಮನವರ ಸೇವೆಯನ್ನ ಸಲ್ಲಿಸುತ್ತಿದ್ದರು. ಆ ಸಮಯದಲ್ಲಿ ಗುರೂಜಿಯವರಿಗೆ ಒಂದು ದಿನ ರಾತ್ರಿ ಒಂದು ಅಶರೀರ ವಾಣಿ ಕೇಳಿಸಿತು. ಆ ಅಶರೀರ ವಾಣಿಯಲ್ಲಿ ಸ್ವತಃ ಕಾಳಿ ಅಮ್ಮನವರೇ ನನ್ನನ್ನು ನಿನ್ನ ಹುಟ್ಟೂರಿಗೆ ಕರೆದುಕೊಂಡು ಹೋಗಿ ಸ್ಥಾಪನೆ ಮಾಡಿ ಮಂದಿರವನ್ನು ಕಟ್ಟಿಸಿ ಅಲ್ಲಿಯೇ ನನ್ನ ಆರಾಧನೆಯನ್ನು ಮಾಡು ಎಂದು ಹೇಳುವಂತೆ ಕೇಳಿಸಿತು. ಅಂದು ಗುರೂಜಿಯವರು ಇಲ್ಲಿಗೆ ಬಂದು ಈ ದೇವಸ್ಥಾನವನ್ನು ಹಂತ ಹಂತವಾಗಿ ನಿರ್ಮಿಸಲು ಪ್ರಾರಂಭಿಸಿದರು. ಇಂದು ಈ ದೇವಾಲಯವು ಸಾವಿರಾರು ಭಕ್ತರಿಗೆ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳುವ ಪುಣ್ಯಕ್ಷೇತ್ರವಾಗಿದೆ. ಗುರುದೇವ ಗುರೂಜಿಯರ ಮಾರ್ಗದರ್ಶನದೊಂದಿಗೆ ಎಷ್ಟೋ ಭಕ್ತರಿಗೆ ತಮ್ಮೆಲ್ಲ ಕಷ್ಟದಿಂದ ಹೊರಬಂದು ಸುಖ ಸಂತೋಷದಿಂದ ಜೀವನವನ್ನು ನಡೆಸಲು ಒಂದು ದಾರಿಯನ್ನು ತೋರಿಸುತ್ತಿದ್ದಾರೆ.
ಮೈಸೂರಿಂದ ನಾವು ಈ ದೇವಸ್ಥಾನ ಅಂದರೆ ಮಹಾಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಪ್ರತಿ ಸಾರಿ ಹಾಗಾಗಿ ಅಮಾವಾಸ್ಯೆಗೆಲ್ಲ ಬರ್ತಾ ಇರ್ತೀವಿ. ತಾಯಿ ಎಲ್ಲ ವಿಧದಲ್ಲೂ ನಾವು ಕೇಳ್ಕೊಂಡಂಗೆ ಎಲ್ಲ ವಿಷಯದಲ್ಲೂ ಸ್ವಲ್ಪ ಒಳ್ಳೇದು ಮಾಡಿದ್ದಾರೆ. ಇನ್ನೂ ಮಾಡಬೇಕು ಅಂತ ಆಸೆ. ನನ್ನ ಮಗನಿಗೆ ಆದಷ್ಟು ಬೇಗ ಲಗ್ನ ಆಗಬೇಕು ಅಂತ ನಾವು ಬರ್ತಾ ಇದ್ದೀವಿ.
ಮಹಾತಾಯಿ ಕಾಳಿ ತಾಯಿ ಹೇಳಬೇಕಾದ್ರೆ ತುಂಬ ಇದೆ. ಆದರೆ ಸತ್ವಂತ ತಾಯಿ ಮಹಾತಾಯಿ ನಾವು ತುಂಬ ನಂಬಿದ್ದೀವಿ. ಈ ಒಂದು ಎರಡನೇ ವರ್ಷದಲ್ಲಿ ಬಂದಾಗ ನಮ್ಮ ಮಗನಿಗೆ ಕೇಳಿದಾಗ ಅನುಗ್ರಹ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಗುರೂಜಿ ಹೇಳಿದ್ರು. ಅವರು ಹೇಳ್ದಾಗೆ ಕೇಳ್ಕೊಂಡು ಮಾಡೋದಕ್ಕೆ ಇದುವರೆಗೂ ನಮ್ಗೆ ಒಳ್ಳೇದಾಗಿದೆ, ನಮ್ಮ ಮಗನಿಗೆ ಒಳ್ಳೇದಾಗ್ತಾ ಇದೆ ಅಂತ ನಾವು ತುಂಬ ನಂಬಿದ್ದೀವಿ. ಇನ್ನೂ ಒಳ್ಳೇದಾಗುತ್ತೆ ಅಂತ.
ಏನು ಕಷ್ಟ ಆಯಿತು ಮೇಡಮ್?
ಕಷ್ಟ ಅಂದರೆ ಹಿಂಗೆ ಅವ್ನ ಮದುವೆ ಆಗಬೇಕು, ಪ್ರಾಬ್ಲಮ್ಗಳು, ಹುಡುಗಿಗಳು ಸರಿಯಾಗಿ ಸಿಗ್ತಿರಲಿಲ್ಲ. ಹಾಗಾಗಿ ನಮಗೆ ಇವಾಗ ಪ್ರೇರಣೆ ಆಗಿದೆ, ದಾರಿ ತೋರಿದ್ದಾರೆ, ಮುಂದೆ ಆಗುತ್ತೆ.
ಈ ದೇವಾಲಯದಲ್ಲಿ ಅಮ್ಮನವರಿಗೆ ಪ್ರತಿ ಭಾನುವಾರ ವಿಭಿನ್ನ ರೀತಿಯಲ್ಲಿ ಅಭಿಷೇಕವನ್ನು ಮಾಡಲಾಗುತ್ತದೆ. ಭಕ್ತರು ಈ ಅಭಿಷೇಕದಲ್ಲಿ ಪಾಲ್ಗೊಂಡು ಅಮ್ಮನವರಿಗೆ ಮಾಡಿದ ಅಭಿಷೇಕದ ನೀರನ್ನು ತೀರ್ಥವನ್ನಾಗಿ ತಮ್ಮ ತಲೆಯ ಮೇಲೆ ನೀರು ಹಾಕಿಸಿಕೊಂಡರೆ ತಮಗೆ ಇರುವಂತಹ ದೃಷ್ಟಿ ದೋಷ, ಅನಾರೋಗ್ಯ ಎಲ್ಲವೂ ದೂರಾಗಿ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ನಂಬಿಕೆಯಾಗಿದೆ.
ನನ್ನ ಹೆಸರು ಸಿದ್ದೇಶ್ ಅಂತ. ನಾನು ಸುಮಾರು 1.5 ವರ್ಷದಿಂದ ಬರ್ತಾಯಿದ್ದೀನಿ ಮಹಾಕಾಳಿ ಟೆಂಪಲ್ಗೆ. ಇದುವರೆಗೂ ನನಗೆ ಮೊದಲೆಲ್ಲ ನಾನು ಕೆಲಸ ಮಾಡ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಕರೋನಾ ಎಲ್ಲ ಬಂದಾದಮೇಲೆ ಮತ್ತೆ ಸ್ಯಾಲ್ರಿ ಕಮ್ಮಿ, ಹೊರಗಡೆ ಎಲ್ಲ ಇದು ಮಾಡಿದಾಗ ಮೊದಲಿಗಿಂತನೂ ಕಮ್ಮಿ ಸ್ಕೇಲಲ್ಲಿ ಇದು ಮಾಡೋಕೆ, ಆಮೇಲೆ ತೊಂದರೆಗಳು ಜಾಸ್ತಿ ಆದಾಗ ತಾಯಿ ಇದಕ್ಕೆ ಬಂದು ಕೇಳ್ಕೊಂಡಾಗ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಗುರುಗಳು ಹೇಳಿ ಅದೇ ಪ್ರಕಾರ ನಾವು ನಡ್ಕೊಂಡು ಬಂದ್ವಿ. ಹಾಗೆಯೇ ತುಂಬ ಒಳ್ಳೆಯದಾಗಿದೆ. ಬಿಸ್ನೆಸ್ಸಲ್ಲಾಗ್ಬೋದು, ಇವಾಗ ನಾನು ಬೇರೆ ಕೆಲಸ ಬಿಟ್ಟು ಬಿಸ್ನೆಸ್ ಅಂತ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಮಗಳು ಹುಟ್ಟಿದ್ಲು.
ಮೇಲೆ ಬಿಸ್ನೆಸ್.
ಹೌದು, ಮೊದಲು ನಾವು ಚಿಕ್ಕದಾಗಿ ಶುರು ಮಾಡಿದ್ವಿ. ಇವಾಗ ಇಲ್ಲಿ ಬಂದಾದಮೇಲೆ ಫ್ಯಾಕ್ಟ್ರಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡೋಕ್ಕೆ ತುಂಬ ಅನುಕೂಲ ಆಗಿದೆ ನಮಗೆ ತಾಯಿ ಇದರಿಂದ.
ಅಂದರೆ ಸ್ಟಾರ್ಟಿಂಗು ಮಾಡ್ತಿದ್ವಿ, ತುಂಬ ನೆಗೆಟಿವ್ಸ್ ಇತ್ತು ನಮ್ಮಲ್ಲಿ, ಒಳಗಡೆ ಸಿಕ್ಕಾಪಟ್ಟೆ ನೆಗೆಟಿವ್ಸ್ ಇತ್ತು. ಏನೇ ಮಾಡೋಕ್ಕೋದ್ರೂ ಎಲ್ಲದರಲ್ಲೂ ಅಡೆತಡೆಗಳಾಗೋದು. ಎಷ್ಟು ಮಾಡಿದ್ರು ಏನು ಹಿಂಗಾಗ್ತಿದೆಯಲ್ಲ ಅಂತಲೇ ಅನ್ಸೋದು. ಬಟ್ ಆಮೇಲಿಂದ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಪಾಸಿಟಿವ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ತುಂಬ ನೆಗೆಟಿವ್ ಥಿಂಕಿಂಗ್ ಎಲ್ಲ ಸ್ಟಾಪ್ ಆಗಿ ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಣ್ಣದಾಗಿತ್ತು, ಇವಾಗ ತುಂಬ ದೊಡ್ಡದಾಗಿದೆ. ನಮ್ಮ ಪಾರ್ಲರ್ ಆಗಲಿ ತುಂಬ ಚೆನ್ನಾಗಿ ನಡೀತಿದೆ. ಮತ್ತು ಇವ್ರದ್ದು ಒಂದು ಸ್ಟಾರ್ಟಪ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಅದಕ್ಕೆ ಇಲ್ಲಿ ಕೇಳ್ಕೊಂಡು ಹೋದ್ವಿ, ಇಲ್ಲಿ ದೇವ್ರನ್ನ ಫಸ್ಟು ಬಂದು ಕೇಳ್ಕೊಂಡೋಗಿ ಹರಕೆ ಕಟ್ಕೊಂಡ್ವಿ, ಇದು ಏನು ಕಷ್ಟ ಇಲ್ದಂಗೆ ಸ್ಟಾರ್ಟ್ ಆಗಲಿ ಅಂತ. ಇವತ್ತು ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ವೀಕ್ ಹಂಗೆ ಎಲ್ಲ ಸ್ಟಾರ್ಟ್ ಆಗಿ, ಅಂದರೆ ಕಂಪ್ಲೀಟಾಗಿ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಈ ದೇವ್ರು ಇಲ್ಲ ಅಂದರೆ ನಿಜವಾಗ್ಲೂ ನಾವು ಏನು ಆಗ್ತಿದ್ವಿ ಅನ್ನೋದೇ ಗೊತ್ತಿಲ್ಲ. ನನಗಂತೂ ತುಂಬ ಅಂದರೆ ಸಿಕ್ಕಾಪಟ್ಟೆ ಬಿಲೀವ್ ಮಾಡಿ ನಾನು ಡೈಲಿ 3:30ಗೆ ಎದ್ದು ಬೆಳಗ್ಗೆ 1.5 ಅವರ್ ದೇವ್ರ ಜಪ ಮಾಡಿದ್ರೆ ನೆಕ್ಸ್ಟ್ ನಾನು ಕೆಲಸ ಮಾಡೋದು. ಅಷ್ಟು ನಾನು ಬಿಲೀವ್ ಮಾಡ್ತೀನಿ ದೇವ್ರನ್ನ. ವೀಕ್ಲಿ ಒನ್ಸ್ ಬಂದೇ ಬರ್ತೀನಿ. ಅದೆಷ್ಟೇ ನನಗೆ ಬ್ಯುಸಿ ಶೆಡ್ಯೂಲ್ ಆಗಿದ್ರು ನಾನು ಮಿಸ್ ಮಾಡಲ್ಲ, ಬಂದು ಹೋಗೇ ಹೋಗ್ತೀನಿ. ನಂಗೆ ಬರದೇ ಇರೋಕ್ಕೆ ಆಗಲ್ಲ.
ನಮಸ್ಕಾರ, ನಾ ಹಾವೇರಿಯಿಂದ ಡಿಸ್ಟಿಕ್ನಿಂದ ಬಂದಿದ್ದೀನಿ. ಹಾವೇರಿ ಜಿಲ್ಲೆ ಎಸ್.ಆರ್. ಬೊಮ್ಮಾಯಿ ಅವರದು ಸ್ಟೇಟ್ ಅದು, ಅಲ್ಲಿಂದ ಬಂದೀನಿ. ನಾನು 550 ಕಿಲೋಮೀಟರ್ ಬಂದೀನಿ. ಇಲ್ಲೇ ಭಾಳ ನಾ ಯೂಟ್ಯೂಬಲ್ಲೇ ನೋಡಿದ್ದೆ, ಭಾಳ ಹೆಸರು ಕೇಳಿದ್ದೆ ಅದ್ರ ಬಗ್ಗೆ. ಕೇಳಿಕೊಂಡು ನಾನು ಇದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದರು. ಗುರುಗಳಿಂದ ಬಂದಿದ್ದೀನಿ. ಬಂದು ಮತ್ತು ಎಲ್ಲ ಚೆನ್ನಾಗಾಗಿದೆ, ನಮ್ಗೆ ಆರಾಮಾಗಿದೆ. ಒಂದು ಸರಿ ಹಿಂದೆ 2-3 ಪೇಷಂಟ್ ಬಂದಾಗಿಲ್ಲಿ, ಆದ್ದರಿಂದ ನಾನು ಬಂದಿದ್ದೀನಿ ಇಲ್ಲಿ, ಚಲೋ ಆಗಿದೆ.
ಈ ದೇವಸ್ಥಾನದಲ್ಲಿ ಅರಿಶಿಣ ಬಟ್ಟೆ ಅಥವಾ ಕೆಂಪು ಬಣ್ಣದ ಬಟ್ಟೆಗೆ ಕಾಣಿಕೆಯನ್ನ ಕಟ್ಟಿ ಅಮ್ಮನವರ ದೇವಾಲಯವನ್ನು 3 ಬಾರಿ ಸುತ್ತಿ ಇಲ್ಲಿ ಇರುವಂತಹ ಆಲದ ಮರಕ್ಕೆ ಹರಕೆಯನ್ನ ಕಟ್ಟುವುದರಿಂದ ಹರಕೆಯು ಬೇಗ ಈಡೇರುತ್ತದೆ ಎಂಬುದು ಇಲ್ಲಿಯ ಆಚರಣೆಯಾಗಿದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷವಾಗಿ ಪ್ರತ್ಯಂಗಿರ ದೇವಿಯ ಹೋಮವನ್ನು ನಡೆಸಲಾಗುತ್ತದೆ. ಈ ಹೋಮದಲ್ಲಿ ಒಣಮೆಣಸಿನಕಾಯಿ ಉಪ್ಪನ್ನು ಹೋಮಕ್ಕೆ ಸಲ್ಲಿಸಿದರೆ ಎಲ್ಲ ರೀತಿಯ ಮಾಟ ಮಂತ್ರ ವಾಮಾಚಾರದಿಂದ ಮುಕ್ತಿ ಕಂಡುಕೊಳ್ಳಬಹುದು ಎಂಬುದು ನಂಬಿಕೆಯಾಗಿದೆ.
ನಮಸ್ತೆ, ನನ್ನ ಹೆಸರು ಸಿಂಧು ಅಂತ. ನಾನು ಫಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ನನ್ನ ಫ್ರೆಂಡ್ ಒಬ್ರ ಜೊತೆ ಬಂದೆ. ಅಂದರೆ ಹೀಗೆ ಯಾರೋ ಒಬ್ಬರು ಹೇಳಿದರು, ಅವ್ರ ವೀಡಿಯೋಸ್ ಎಲ್ಲ ತೋರಿಸಿದ್ರು. ಆಗ ನಾನು ಬರಬೇಕಾದ್ರೆ ಇಲ್ಲಿ ಯಾವುದೂ ಬಸ್ ಕನೆಕ್ಟಿವಿಟಿ ಇರಲಿಲ್ಲ. ದೇವ್ರೆ, ನನ್ಗೆ ಡ್ರೈವಿಂಗ್ ಆಗಬೇಕು, I should be able to come on my own ಅಂತ ಕೇಳಿದ್ದೆ. ನನಗೆ ನನ್ನ ಇನ್ಹಿಬಿಷನ್ಸ್ನ ಬ್ರೇಕ್ ಮಾಡೋಕ್ಕೆ she is always there. ಅದು ಒಂದು ಕುಕ್ಕಿಂಗಿಂದ ಇರ್ಬೋದು, ಒಂದು ಡ್ರೈವಿಂಗಿಂದ ಇರ್ಬೋದು, ಅಥವಾ ಯಾವುದೋ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ ಆದಾಗ ಇದಕ್ಕೆ ಹೆಂಗೆ ಸಾಲ್ವ್ ಮಾಡಬೇಕು, ಆ ಒಂದು ಮೊಮೆಂಟಿಗೆ ಆ ಒಂದು ಧೈರ್ಯ ಕೊಡ್ತಾಳಲ್ಲ. ಈ ಟೆಂಪಲಿಗೆ ಬಂದಾದ್ಮೇಲೆ ಏನೇ ಸಮಸ್ಯೆ ಬಂದರೂ ಕಿರ್ಚ್ಬೇಡ, ಕೂಗಾಡಬೇಡ, ಹೆದರ್ಕೋಬೇಡ, ಅರ್ಧ ಗಂಟೆ ಇಲ್ಲಿ ಬಂದು ಕೂತ್ಕೋ, ಎಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಬಿಲೀಫ್ ಬಂದಿದೆ.
ಈ ದೇವಾಲಯದಲ್ಲಿ ಕಾಳರಾತ್ರಿ ಎಂಬ ಪೂಜೆಯು ಅಮಾವಾಸ್ಯೆಯಂದು ಮಧ್ಯರಾತ್ರಿ ನಡೆಸುತ್ತಾರೆ. ಇದು ಅಮ್ಮನವರಿಗೆ ಬಹಳ ಪ್ರಿಯವಾದ ಪೂಜೆ. ಈ ಪೂಜೆಯನ್ನು ಮಾಡಿಸಿದವರಿಗೆ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗಿ ಸುಖ ಸಂತೋಷದಿಂದ ಜೀವನವನ್ನು ನಡೆಸುತ್ತಿದ್ದಾರೆ ಎಂಬುದು ಭಕ್ತರ ಮಾತಾಗಿದೆ.
ದಕ್ಷಿಣ ಮುಖಿ ಮಹಾಕಾಳಿ ಅಮ್ಮನವರ ದೇವಸ್ಥಾನದ ಅರ್ಚಕರು ಆದಂತಹ ಅರುಣ್ ಗುರುಗಳು ನಮ್ಮೊಡನೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಗುರುಗಳೇ.
ನಮಸ್ತೆ. ವಿಶೇಷವಾಗಿ ದೇವಾಲಯ ಇಲ್ಲಿ ಹೇಗೆ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ, ನಮ್ಮ ಗುರುಗಳ ಜೊತೆ ನೀವೆಲ್ಲರೂ ಕೂಡ ನೋಡಿದ್ದೀರಾ. ನಮ್ಮ ಗುರುಗಳು ಗುರುದೇವ ಅಂತ ಹೇಳಿ ಅವರು ಕಲ್ಕತ್ತಾದಲ್ಲಿ ಕಾಳಿ ಸೇವೆಯನ್ನು ಮಾಡ್ತಿರ್ಬೇಕಾದ್ರೆ ಅವರು ಬಹಳ ಚಿಕ್ಕ ವಯಸ್ಸಿನಿಂದಲೂ ಕೂಡ ಕಾಳಿ ಪ್ರಿಯರು. ಕಾಳಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಕಾಳಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಒಟ್ಟಾರೆ ಅವರ ಜೀವನದಲ್ಲಿ ಕಾಳಿ ಅಂದರೆ ಬಹಳ ಪ್ರಮುಖ ಪಾತ್ರ. ಹಾಗಾಗಿ ಕಾಳಿಯನ್ನು ತುಂಬ ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೂಲ ಕಲ್ಕತ್ತಾದಲ್ಲಿ ಕಾಳಿ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸ್ತಿರ್ಬೇಕಾದ್ರೆ ಯಾವುದೋ ಒಂದು ಅಶರೀರವಾಣಿ ಥರ ಇದಾಗಿ, ನೀವು ಇಲ್ಲಿ ಯಾಕೆ ನನ್ನ ನೋಡ್ತೀಯಾ, ನಿನ್ನ ಪ್ರಾಂತ್ಯದಲ್ಲಿ ನಾನು ಬರ್ತೇನೆ, ಅಲ್ಲೇ ಹೋಗಿ ನನ್ನ ದೇವಸ್ಥಾನವನ್ನು ಕಟ್ಟು ಅಂತ ಹೇಳಿ ದೇವಿಯ ಆಜ್ಞೆ ಮೇರೆಗೆ ಗುರುಗಳು ಬಂದು ಇಲ್ಲಿ ಜಾಗ ತೆಗೆದು ದೇವಸ್ಥಾನವನ್ನು ಕಟ್ಟಿರ್ತಾರೆ. ದೇವಸ್ಥಾನ ಪ್ರಾರಂಭ ಆಗಿ 10 ವರ್ಷ ಆಗಿದೆ. ವಿಶೇಷವಾಗಿ ದೇವಾಲಯದಲ್ಲಿ ಅಮ್ಮನವರು ದಕ್ಷಿಣಕ್ಕೆ ಮುಖ ಮಾಡ್ತಾರೆ. ದಕ್ಷಿಣ ದಿಕ್ಕನ್ನ ಯಮ ಮತ್ತೆ ಶನಿಯ ದಿಕ್ಕಂತ ಹೇಳಿ ಕರೀತಾರೆ. ಮತ್ತೆ ಏನಾದರೂ ನೆಗೆಟಿವ್ಗಳು ಅಂದ್ರೆ ವಾಮಾಚಾರಗಳು ಮಾಡ್ಬೇಕಂದ್ರೂ ಕೂಡ ದಕ್ಷಿಣಕ್ಕೆ ಮುಖ ಮಾಡಿ ಮಾಡುವಂಥದ್ದು ಇಲ್ಲಿ. ಹಾಗಾಗಿ ದೇವಿ ದಕ್ಷಿಣಕ್ಕೆ ಮುಖ ಮಾಡಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಯಮ ಮತ್ತೆ ಶನಿಯ ಸಮಸ್ಯೆಗಳು ಬರದೇ ಇರೋ ಹಾಗೆ, ಯಾವುದೇ ರೀತಿಯ ವಾಮಾಚಾರ ಸಮಸ್ಯೆಗಳು ಅವ್ರ ಹತ್ರ ಬರದೇ ಇರೋ ಹಾಗೆ ದೇವಿ ನಾನು ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳಿ ನಮಗೆಲ್ರಿಗೂ ಕೂಡ ಅಭಯಹಸ್ತವನ್ನು ನೀಡಿ ದಕ್ಷಿಣಕ್ಕೆ ಮುಖ ಮಾಡಿರ್ತಕ್ಕಂಥದ್ದು ಈ ದೇವಸ್ಥಾನದ ವಿಶೇಷವಾಗಿದೆ. ವಿಶೇಷವಾಗಿ ದೇವಾಲಯದಲ್ಲಿ ತಮಗೇನಾದರೂ ಸಮಸ್ಯೆಗಳಿದ್ರೆ ಅಥವಾ ತಮಗೇನಾದರೂ ಕೆಲಸ ಕಾರ್ಯಗಳಾಗಬೇಕಿತ್ತಂತ ಹೇಳಿದ್ರೆ ಇಲ್ಲಿ ಹರಕೆ ಕಟ್ತಕ್ಕಂಥದ್ದು ಪದ್ಧತಿ ಇದೆ. ದೇವಾಲಯದ ಕೌಂಟರ್ನಲ್ಲಿ ಒಂದು ಬಟ್ಟೆಯನ್ನು ಕೊಡ್ತಾರೆ. ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು 5 ರೂಪಾಯಿ ಕಾಯಿನ್ ಕಟ್ಟಿ ತಮಗೇನು ಕೆಲಸ ಆಗಬೇಕಾಗಿದೆ ಅದನ್ನು ದೇವಿ ಹತ್ರ ಪ್ರಾರ್ಥನೆ ಮಾಡಿ, ಆ ಕೆಲಸ ಆದರೆ ದೇವಿಗೆ ಏನಾದರೂ ಕೊಡ್ತೀನಿ ಅಂತೇಳಿ ಹರಕೆ ಮಾಡಿ ದೇವಾಲಯವನ್ನು ಒಂದು 3 ಪ್ರದಕ್ಷಿಣೆ ಮಾಡಿ ಮೇಲೆ ಕಾಣ್ತಕ್ಕಂತಹ ನವಗ್ರಹವನಕ್ಕೆ ಹೋಗಿ ಅಲ್ಲಿ ತಮ್ಗೆ ಯಾವ ಮರ ಇಷ್ಟ ಆಗುತ್ತೆ ಅಲ್ಲಿ ತಮ್ಮ ಹರಕೆಯನ್ನು ಕಟ್ತಾರೆ. ಕಟ್ಟಿ ಹತ್ರ ಇರ್ತಕ್ಕಂಥ ಭಕ್ತಾದಿಗಳು 9 ವಾರಗಳ ಕಾಲ ದೇವಾಲಯಕ್ಕೆ ಬಂದು ಅಮ್ಮನವರಿಗೆ ಅಕ್ಕಿ ಕಾಯಿ ಬೆಲ್ಲವನ್ನು ನೀಡಿ ನಮಸ್ಕಾರ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ 5 ಬಾರಿ ಮತ್ತು ಮಲಗೋ ಮುನ್ನ 5 ಬಾರಿ ತಮ್ಗೇನು ಕೆಲಸ ಕಾರ್ಯಗಳಾಗಬೇಕಾಗಿದೆ ಅದನ್ನು ದೇವಿ ಹತ್ರ ನೆನೆಸ್ಕೊಂಡು ಆ ಕೆಲಸ ಮಾಡಿಕೊಡಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಬಂದರೆ ಇಲ್ಲಿ ತಮ್ಗೆ ಏನೇ ಆಗಬೇಕಿದ್ರು ಕೂಡ ಆಗುತ್ತೆ ಅಂತಕ್ಕಂಥ ಇಲ್ಲಿ ನಂಬಿಕೆ. ಮಂಗಳವಾರ ಆದರೆ 9 ಮಂಗಳವಾರ, ಶುಕ್ರವಾರ ಆದರೆ 9 ಶುಕ್ರವಾರ, ಭಾನುವಾರ ಆದರೆ 9 ಭಾನುವಾರ, ಈ 3 ವಾರದಲ್ಲಿ ಯಾವುದಾದ್ರೂ ಒಂದು ವಾರ ಆಯ್ಕೆ ಮಾಡಿ ಅದೇ ವಾರ 9 ವಾರ ಬಂದು ಅಕ್ಕಿ ಕಾಯಿ ಬೆಲ್ಲ ಕೊಟ್ಟು ಪೂಜೆ ಮಾಡಿಸಿ ದೇವಿಗೆ ಬೆಳಗ್ಗೆ ಏಳುವಾಗ ಮತ್ತು ಮಲಗುವಾಗ ಮನಸ್ಸಿನಲ್ಲಿ ಅಮ್ಮನವರಿದ್ದಾರೆ ಅಂತೇಳಿ ಯಾಕೆ ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ತಾ ಬಂದರೆ ನೀವೇನೇ ಅಂದ್ಕೊಂಡ್ರು ಕೂಡ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿನ ವಿಶೇಷವಾಗಿದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ದೇವಾಲಯದಲ್ಲಿ ದೃಷ್ಟಿ ನಿವಾರಣೆಗಾಗಿ ಪ್ರತ್ಯಂಗಿರಾ ಹೋಮವನ್ನು ಮಾಡಿಸಲಾಗುತ್ತೆ. ತಮಗೇನಾದರೂ ಕಣ್ಣು, ದೃಷ್ಟಿ, ಕಟ್ಟು, ಧಾಟು, ವಾಮಾಚಾರ ಪ್ರಯೋಗಗಳು, ಮಾಟಾಮಂತ್ರ ಪ್ರಯೋಗಗಳು, ಶತ್ರುಬಾಧೆ, ಮಿತ್ರಬಾಧೆ, ವ್ಯವಹಾರದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ಮನೆಯಲ್ಲಿ ಅಶಾಂತಿ, ಸತಿಪತಿ ಕಲಹ, ವ್ಯಾಪಾರದಲ್ಲಿ ಏನಾದರೂ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳಿದ್ದಂಥ ಸಂದರ್ಭದಲ್ಲಿ ಶತ್ರುಬಾಧೆ, ಮಿತ್ರಬಾಧೆ, ಮಾತೃದೋಷ, ಪಿತೃದೋಷ ಇನ್ನಿತರೆ ಯಾವುದೇ ದೋಷ ಪರಿಹಾರಕ್ಕಾಗಿ ಪ್ರತ್ಯಂಗಿರಾ ಹೋಮವನ್ನು ಮಾಡಿಸೋದ್ರಿಂದ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿನ ನಂಬಿಕೆಯಾಗಿದೆ. ವಿಶೇಷವಾಗಿ ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂತೂ ಪ್ರತ್ಯಂಗಿರಾ ಹೋಮ ತುಂಬ ಪ್ರಸಿದ್ಧಿಯಾಗಿದೆ.
ಇಲ್ಲಿ ಪುರಾತನ ಹೋಮ ಪದ್ಧತಿಯನ್ನು ಅನುಸರಿಸ್ತೇವೆ. ಪ್ರತ್ಯಂಗಿರ ಹೋಮಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಸಮಿತಿಗಳನ್ನು ರೆಡಿ ಮಾಡಿಟ್ಟಿರ್ತಾರೆ. ಅದನ್ನು ತೆಗೆದು ತಮ್ಗೆ ಏನಾಗಬೇಕು ಅದನ್ನು ದೇವಿ ಹತ್ರ ನಿಂತು ಪ್ರಾರ್ಥನೆ ಮಾಡಿ ದೇವಾಲಯವನ್ನು ಒಂದು 3 ಪ್ರದಕ್ಷಿಣೆ ಮಾಡಿ ಹೋಮದ ಹತ್ರ ಹೋದರೆ ಪ್ರತ್ಯಂಗಿರ ಹೋಮವನ್ನು ಮಾಡಿಸ್ಕೊಡ್ತಾರೆ. ಇದಿಲ್ಲಿ ತುಂಬ ವಿಶೇಷವಾದಂತಹ ಪದ್ಧತಿಯಾಗಿದೆ. ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಿಮ್ಗೆಲ್ರಿಗೂ ಹಾಗೆ ತಿಳಿಸಿರುವ ಹಾಗೆ ಮಂಗಳವಾರ, ಶುಕ್ರವಾರ, ಭಾನುವಾರ ವಾರ ಇರುತ್ತೆ. ದೇವಾಲಯ ಪ್ರತಿದಿನ ಬೆಳಗ್ಗೆ 7ರಿಂದ ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ. ವಿಶೇಷ ದಿನಗಳು ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷ ದಿನಗಳಿದೆ. ಪ್ರತಿ ಭಾನುವಾರ ಭಕ್ತರಿಗಾಗಿ ದೇವಿಗೆ ಮಹಾಭಿಷೇಕ ಅಂತೇಳಿ ಮಾಡ್ತೀವಿ. ಅಮ್ಮನವರಿಗೆ ಒಂದು 21 ಥರ ಅಭಿಷೇಕ ಮಾಡಿ, ಅಭಿಷೇಕ ಮಾಡಿದ ನೀರನ್ನು ಏನು ಸಮಸ್ಯೆಗಳಿದೆ, ಮಂಗಳ ಕಾರ್ಯಗಳಾಗ್ತಿಲ್ಲ ಅಂತಂದರೆ ಮಂಗಳ ಕಾರ್ಯಗಳು ಉಂಟು ಮಾಡಲಿಕ್ಕೆ, ಮದುವೆಗಳಾಗಿಲ್ಲ ಅಂತ ಹೇಳಿದ್ರೆ ಮದುವೆ ಆಗಲಿಕ್ಕೆ, ಮಕ್ಳುಗಳಾಗಿಲ್ಲ ಅಂತ ಹೇಳಿದ್ರೆ, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ, ಒಟ್ಟಾರೆ ಏನಾದರೂ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಿತ್ತು ಅಂತ ಹೇಳಿದ್ರೆ ದೇವಿಗೆ ಅಭಿಷೇಕ ಮಾಡಿದ ನೀರನ್ನೆಲ್ಲ ಒಂದು ಕಡೆ ಸೇಕರಿಸಿ ಅದನ್ನು ಮಂಗಳ ಸ್ನಾನ ಅಂತ ಹೇಳಿ ಕರಿತೀವಿ. ಅಭಿಷೇಕ ಮಾಡಿದ ನೀರನ್ನು ಯಾರು ಸಮಸ್ಯೆಯಲ್ಲಿರ್ತಾರೆ ಅಂತ ಭಕ್ತಾದಿಗಳ ಮೇಲೆ ಹಾಕಿ ದೇವಾಲಯವನ್ನು ಒಂದು 9 ಪ್ರದಕ್ಷಿಣೆ ಮಾಡಿ ಕೊಟ್ಟಂಥ ನಿಂಬೆಹಣ್ಣು ಕೊಟ್ಟಿರ್ತೇವೆ, ಅದನ್ನು ತೆಗೆದು ಇಳಿ ತೆಗೆದು ಕೆಚ್ಚಿ ಕಾಲುವೆಗೆ ಹಾಕಿ, ಹಾಕಿರೋ ಬಟ್ಟೆ ಎಲ್ಲ ಇಲ್ಲೇ ಬಿಚ್ಚಿ ಬೇರೆ ಬಟ್ಟೆ ಹಾಕಿಸಿ ಹೋಗ್ತಾರೆ. ಇದು ಇಲ್ಲಿ ವಿಶೇಷವಾಗಿದೆ. ಹಾಗೆ ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ನಂಬಿಕೆಯಾಗಿದೆ. ಇದು ದೇವಾಲಯದಲ್ಲಿ ಮಾಡ್ತಕ್ಕಂಥ ಮಹಾಭಿಷೇಕದ ವಿಶೇಷತೆ ಆಗಿದೆ. ಅದರ ಜೊತೆಗೆ ನಾವು ಕಾಳರಾತ್ರಿ ಪೂಜೆ ಅಂತೇಳಿ ಮಾಡ್ತೇವೆ. ದೇವಿಗೆ ಮಧ್ಯರಾತ್ರಿಯಲ್ಲಿ ಮಾಡ್ತಕ್ಕಂಥ ಪೂಜೆಗೆ ಕಾಳರಾತ್ರಿ ಪೂಜೆ ಅಂತೇಳಿ ಕರಿತಕ್ಕಂಥದ್ದು. ವಿಶೇಷವಾಗಿ ದೇವಿಗೆ ತುಂಬ ಇಷ್ಟವಾದಂಥ ಪೂಜೆ. ದೇವಿಯನ್ನು ಖುಷಿ ಕೊಡಿಸಿ ದೇವಿಯೇ ಖುಷಿಯಾಗಿ ಗುರುಗಳ ಮತ್ತು ದೇವಿ ಜೊತೆಯಾಗಿ ಮಾಡ್ತಕ್ಕಂಥ ಪೂಜೆಗೆ ಕಾಳರಾತ್ರಿ ಪೂಜೆ. ಇದು ತುಂಬ ವಿಶೇಷವಾಗಿರುತ್ತೆ. ದೇವಾಲಯದಲ್ಲಿ ಮಧ್ಯರಾತ್ರಿ ನಡೆಯುತ್ತೆ. ತಮ್ಗಾಗಲೇ ಹೇಳಿದಾಗೆ ಏನಾದರೂ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಜಾಸ್ತಿ ಇತ್ತು ಅಂದರೆ, ಆಸ್ತಿ ವ್ಯಾಜ್ಯಗಳಿತ್ತು ಅಂದರೆ, ತುಂಬ ಆರೋಗ್ಯದ ಸಮಸ್ಯೆಗಳಿತ್ತು ಅಂದರೆ, ದೊಡ್ಡ ದೊಡ್ಡ ಕೆಲಸಗಳಾಗಬೇಕಿತ್ತು ಅಂತ ಹೇಳಿದ್ರೆ ಈ ಪೂಜೆಯನ್ನು ಮಾಡಿಸ್ತಾರೆ. ಈ ಪೂಜೆಯಲ್ಲಿ ತುಂಬ ವಿಧಗಳ ಪೂಜೆಗಳು ನಡೆಯುತ್ತೆ. ಆ ದಿನ ರಾತ್ರಿ ವೇಳೆಯಲ್ಲಿ ದೇವಿಗೆ ಮಂಡಲ ಪೂಜೆ ನಡೆಯುತ್ತೆ, ಕುಷ್ಮಾಂಡ ಬಲಿ ಇರುತ್ತೆ, ಅಷ್ಟಬಲಿ ಇರುತ್ತೆ, ಕಳಸ ಸ್ಥಾಪನೆಗಳಿರುತ್ತೆ. ಇದು ತುಂಬ ಹಲವಾರು ಪೂಜೆಗಳು ಕಾಳರಾತ್ರಿ ಪೂಜೆ ದಿನ ನಡೀತಾ ಹೋಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದಕ್ಷಿಣಮುಖಿ ಮಹಾಕಾಳಿ ಅಮ್ಮನವರ ಪವಾಡವಾಗಿತ್ತು. ಮತ್ತೆ ಬೇರಷ್ಟು ದೇವಸ್ಥಾನಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ದೇಗುಲ ಮಹಿಮೆ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV4 ವಾಹಿನಿ.